Hi hi sis, how are you? I'm fine. ಊಟ ಆಯ್ತಾ? ಹಾಂ, ನಂದು ಊಟ ಆಯಿತು. ನಿಮ್ಮದು ಊಟ ಆಯ್ತಾ? ನಂದು ಕೂಡ ಆಯಿತು. ನಮಗೆ ಇವತ್ತು ವೆಜ್, ತರಕಾರಿ ಏನಿಲ್ಲ. ಹೌದಾ? ನೋಡೋಣ ಅಂತ ಬರ್ತಾರೆ, ಬಂದರೆ ಬರ್ತಾರಲ್ಲ ಲೈವಿಗೆ, ಅದಕ್ಕೆ ಬಂದೆ. ಮನೇಲಿ ಸುಮ್ಮನೆ ಕೂತ್ಕೊಂಡ್ರೆ ನಿದ್ದೆ ಬರ್ತದೆ. ನಿದ್ದೆ ಬಂದರೆ ಒಳ್ಳೆದಾಗುದಿಲ್ಲ.
ಅವರ ಹತ್ರ ಮಾತಾಡಿ ಮಾತಾಡಿ ಸಾಕಾಯ್ತು. ನಾವಾಗಿಂದ ಅವರ ಹತ್ರ ಮಾತಾಡ್ತಾ ಇದ್ದೇನೆ, ಅವರು ಮಾತಾಡುವುದೇ ಇಲ್ಲ. ನಿಮ್ಮ ಮನೆಯಲ್ಲಿ ಯಾರೆಲ್ಲಿದ್ದಾರೆ? ನಮ್ಮ ಅಮ್ಮ ಮತ್ತೆ ನಂಗೆ ಎರಡು ಮಕ್ಕಳಿದ್ದಾರೆ. ನಾನು ನನ್ನ ಅಮ್ಮನ ಜೊತೆ ಇರುದು ಜಾಸ್ತಿ, ಇಲ್ಲೇ ಇರುದು ಒಟ್ಟಿಗೆ. ನನ್ನ ಅಮ್ಮನ ಜೊತೆ, ನನ್ನ ಜೊತೆ ಅಮ್ಮ ಇರೋದು. ಒಂದು ತಂಗಿ ಇದ್ದಾಳೆ, ಅವಳು ಮದುವೆಯಾಗಿ ಕೊಪ್ಪದಲ್ಲಿದ್ದಾಳೆ, ಶೃಂಗೇರಿ ಕೊಪ್ಪ ಅಲ್ಲಿರೋದು. ನಾನು ಮಾತ್ರ ಇಲ್ಲಿ. ಹಾಂ, ಡ್ರೈವಿಂಗಲ್ಲಿದ್ದಾರೆ, ಮಾತಾಡಲಿಕ್ಕೆ ಆಗೋದಿಲ್ಲ ಅವರಿಗೆ, ಪಾಪ. ಅವರಿಗೆ ಕೂಡ ಕೆಲಸ ಅಲ್ವಾ? ಕುತ್ಕೊಂಡ್ರೆ ಮತ್ತೆ ನಿದ್ದೆನೆ ಬರ್ತದೆ. ಅದಕ್ಕೆ ಸುಮ್ಮನೆ ಒಂದು ಬಂದರೆ ಬರ್ತಾರೆ ಅಲ್ವಾ, ಸ್ವಲ್ಪ ಇರುದು ಹೋಗುದು. ಹೌದು, ಅದೇ ಬಂದರೆ ಬರ್ತಾರೆ. ನೈಟಿಗೆ ಸ್ವಲ್ಪ ಜನ ಇರ್ತಾರೆ, ನಂದು ಪರ್ಮನೆಂಟ್ ಅವರು. ಶೋಭಾ ಮತ್ತು ವನಿತಾ ಎಲ್ಲ ಇದ್ದಾರಲ್ಲ, ಅವರೆಲ್ಲ ನನಗೆ ಪರ್ಮನೆಂಟ್ ಪರ್ಮನೆಂಟ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಒಂದು ದಿವಸ ಬರಲಿಲ್ಲ ಅಂದರೆ ಬೇಜಾರಾಗ್ತದೆ. ಹೌದು, ನಮ್ಮದು ಸುರತ್ಕಲ್, ನಿಮ್ಮದು ಯಾವ ಊರು? ಈಗ ಅಲ್ಲ ಡ್ಯೂಟಿಗೆ. ಹೌದು, ಹಾಂ, ಎಲ್ಲ ಡ್ಯೂಟಿಗೆ ಹೋಗಿರ್ತಾರೆ ಅಲ್ವಾ? ಅದೇ ಮಧ್ಯಾಹ್ನ ಹೊತ್ತಿಗೆ, ಸಾಯಂಕಾಲ 6 ಗಂಟೆ ತನಕ ಬರಬೇಕು ಅಂತ. ಮುಡಿಪು, ಸಾರಿ, ನೀವು ಮೊನ್ನೆ ಹೇಳಿದ್ರಲ್ವ ಮುಡಿಪು ಅಂತ ಹೇಳಿ. ಹೌದು, ನಮ್ಮದು ಸುರತ್ಕಲ್, ಮ್ಯಾಂಗ್ಳೂರೇ, ಅಂದರೆ ಸುರತ್ಕಲ್ಲಲ್ಲಿ ಇರೋದು. ಗೊತ್ತುಂಟ ಸುರತ್ಕಲ್ ಅಂದರೆ ಎಲ್ಲಿ ಅಂತ? ಹೌದಾ? ನಮ್ಮದು ಸುರತ್ಕಲ್. ಇದ್ದಾರೆ ತುಂಬ ಮನೆಲ್ಲ. ನಂದು ಫ್ರೆಂಡ್ ಒಬ್ಳು ಮಂಗಳೂರಲ್ಲಿ ಇರೋದು, ಅಲ್ಲಿ ಸ್ಟೇಟ್ ಬ್ಯಾಂಕ್ ಹತ್ರ ಇರೋದು ಅವಳು, ಸ್ಟೇಟ್ ಬ್ಯಾಂಕಲ್ಲಿ. ಮುಸ್ಲಿಂ ಹುಡುಗಿ, ಮುಸ್ಲಿಂ ಅವಳು. ನಂದು ಕ್ಲೋಸ್ ಫ್ರೆಂಡ್ ಅವಳು.
ಬಣ್ಣದಾಗಿರು ಕೆಂಪು ತೋಟ ಬೇಕೀಗ. ನಿನ್ನ ಕಂಡ ಕ್ಷಣವಿಲ್ಲ ನಾನು ನಾನು ನನ್ನಲ್ಲಿಲ್ಲ. ನೀನೇ ಅಂತ ತಿಳಿದ ಮೇಲೂ ನೀನೇ ಎಲ್ಲ, ನೀನೇ ನನಗೆಲ್ಲ. ನಿನ್ನ ಕಂಡ.